ಹೊಡೆದು ರೈಫಲಲ್ಲಿ ಹೊಡೆದಿರೋದು. ರೈಫಲಲ್ಲಿ ಆನೆ ಹೊಡೆದು ನೀರೊಳಿಕೆ ಬಿದ್ದ ಆನೆ, ಮಳೆಗಾಲದಲ್ಲಿ ನೀರೊಳಿಕೆ ಬಿದ್ದ ಆನೆನ ಚೈನ್ಸಾ ತಗೊಂಡು ಅದರ ಮಾಂಸನೆಲ್ಲ ಕುಯ್ದು ಕುಯ್ದು ಕುಯ್ದು, ಇನ್ನು ಈ ಸೈಡ್ ಬಂದ್ರೆ ನಮ್ಮ ಸಕಲೇಶ್ಪುರ ಈ ಭಾಗದ ಕಡೆಗೆ ಒಂದು ಆನೆ ಸತ್ತೋಗಿರ್ತದೆ. ಫಾರೆಸ್ಟ್ನವರೆಲ್ಲ ಅರ್ಜೆಂಟ್ ಅರ್ಜೆಂಟ್ ಹೋಗಿದ್ದೆ, ಸುಟ್ಟಾಕಿ ಬರ್ತಾರೆ. ಎಲ್ಲಿ ಬೆಳಿಗ್ಗೆ ಬೆಳಿಗ್ಗೆನೆ ಫೋನ್ ಮಾಡ್ತಾನೆ ವಿಕ್ರಮಣ್ಣ, ಒಂದು ಕಾಡಲ್ಲಿ ಒಂದು ಆನೆ ಸತ್ತು ಕೊಳ್ತೋಗಿದೆ.
ಸರ್, ಈಗ ಬಿಸಿಲೆ ಘಾಟ್ ಬಿಸಿಲೆ ಘಾಟಲ್ಲಿ ಏನೋ ಆಯ್ತಂದ್ರಲ್ಲ, ಏನ್ ಸರ್ ಅದು ಕತೆ, ಅದು ಹೇಳ್ಬೋದಾ ಸರ್?
ರೆಡ್ ನೋಡ್ಕೊಂಡಿರಿ, ಇದು ರೆಡ್.
ಸುಮಾರು 4-5 ವರ್ಷದ ಹಿಂದೆ ಬಿಸಿಲೆಘಾಟ್ ಹತ್ರ ನನ್ನ ಫ್ರೆಂಡ್ ಒಬ್ಬಿದ್ದಾನೆ, ಬೆಳಿಗ್ಗೆ ಬೆಳಿಗ್ಗೆನೆ ಫೋನ್ ಮಾಡ್ತಾನೆ, ವಿಕ್ರಮಣ್ಣ ಒಂದು ಕಾಡಲ್ಲಿ ಒಂದು ಆನೆ ಸತ್ತು ಕೊಳ್ತೋಗಿದೆ ಪೆಟ್ಟಿ ಅಂತ. ಅವನೊಂದು ಅದರದ್ದು ಮೂಳೆ ಎಲ್ಲ ತೆಗೆದು ಫಾರೆಸ್ಟ್ನವರು ಗುಡ್ಡೆ ಹಾಕಿ ಅರ್ಜೆಂಟ್ ಅರ್ಜೆಂಟಾಗಿ ಸುಟ್ಟು ಹಾಕಕ್ ನೋಡ್ತಾ ಇದ್ದಾರೆ ಅಂತ. ನಾನು ಆಮೇಲೆ ಇಲ್ಲಿಂದ ಸೀದಾ ಬೆಳಿಗ್ಗೆನೆ ಬೇಗ ಹೊರಟು ಹೋಗಿ ಸ್ಪಾಟಿಗೆ ಹೋದೆ. ಅದು ಬಿಸಿಲೆ ಘಾಟಿಯಿಂದ ಈ ಕಡೆಯಿಂದ ಹೋಗ್ಬೇಕಾದ್ರೆ ಬಿಸಿಲೆ ಘಾಟಿಗೆ ಎಂಡಿಂಗ್ ಅಲ್ಲಿ, ಅಂದ್ರೆ ಎಂಡಿಂಗ್ ಅಂದ್ರೆ ಅಲ್ಲಿ ಹಳ್ಳಿಗಳು ಕ್ಲೋಸ್ ಆಗ ಜಾಗ, ಅಂದ್ರೆ ಬಿಸಿಲೆ ಗ್ರಾಮ, ಮ್ಯಾಗ್ಡಳ್ಳಿ, ಆಮೇಲೆ ಹಡ್ಲಗದ್ದೆ, ಈ ಮಧ್ಯದಲ್ಲಿ ಒಂದು ಕಾಡಿದೆ. ಅಲ್ಲಿ ಆ ಬಿಸಿಲೆ ಘಾಟಿನ ರಸ್ತೆ ಪಕ್ಕನೆ ಒಂದು ಹಡ್ಲಗದ್ದೆ ಅಂತ ಒಂದು ಊರಿದೆ. ಅಲ್ಲಿಂದ ಅಲ್ಲೊಂದು ಕಾಡಿದೆ. ಅದು ಅಲ್ಲೊಂದು ಆನೆಗುಂಡಿ ಅಂತ ಒಂದು ಗ್ರಾಮ ಇದೆ, ವಿಲೇಜ್. ಅಲ್ಲಿ ಆನೆಗಳು ಅಲ್ಲೇ ಬೇಸಿಗೆಯಲ್ಲಂತೂ ಆನೆ ಅಲ್ಲೇ ಇರೋದು. ಯಾಕೆಂದ್ರೆ ಕೆಳಗಡೆ ಇನ್ನು ಅಲ್ಲಿಂದ ಸುಮಾರು ಸಮುದ್ರ ಮಟ್ಟದಿಂದ 2000 ಅಡಿ ಎತ್ತರದಲ್ಲಿ ಅದಿರೋದು. 2000 ಅಡಿ ಅಷ್ಟೇ, ಸ್ವಲ್ಪ ಕೂಲ್ ಕೂಲ್ ಇರ್ತದೆ. ಅದರಿಂದ ಕೆಳಗಡೆ ಇನ್ನು ಸೌತ್ ಕೆನರಾ ವೆದರ್ ಬರುತ್ತೆ, ಸಿಕ್ಕಾಪಟ್ಟೆ ಹೀಟ್ ಜಾಗ. ಸಾಮಾನ್ಯಕ್ಕೆ ಆನೆಗಳು ತಂಪು ಜಾಗಕ್ಕೆ ಬೇಸಿಗೆಯಲ್ಲಿ, ಅದರಲ್ಲೂ ಮಾರ್ಚ್ ಏಪ್ರಿಲ್ ಮೇ ಟೈಮಲ್ಲಿ ತಂಪು ಜಾಗಕ್ಕೆ ಬಂದ್ಬಿಡ್ತವೆ. ಅದೇನಿದೆ, ಆ ಗ್ರಾಮದ ಮಧ್ಯದಲ್ಲಿ ಒಂದು ಕಾಡಿದೆ, ಅದರೊಳಗೆ ಒಂದು ಚಿಕ್ಕದೊಂದು ನದಿ ಹರಿಯುತ್ತೆ. ಮಳೆಗಾಲದಲ್ಲಿ ಸ್ವಲ್ಪ ಜಾಸ್ತಿ ನೀರು ಸಿಕ್ಕಾಪಟ್ಟೆ ಹರಿಯುತ್ತೆ, ಈ ಸಮಯದಲ್ಲಿ ನೀರು ನಿಲ್ಲಲ್ಲ. ಅದು ವರ್ಷದ ಎಲ್ಲ ಕಾಲದಲ್ಲೂ ನೀರು ಹರಿಯೋ ಜಾಗ. ಅದು ಒಂದು ಎವರ್ಗ್ರೀನ್ ಫಾರೆಸ್ಟೇ, ಅದು ನಿತ್ಯ ಹರಿದ್ವರ್ಣ ಕಾಡು. ಅಲ್ಲಿ ಆನೆಗಳು ಸಾಮಾನ್ಯಕ್ಕೆ ಈಗ ಹೋದ್ರೂ ಅಲ್ಲಿ ಆನೆಗಳಿದಾವೆ.
ಆಮೇಲೆ ನಾನು ಅರ್ಜೆಂಟ್ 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 ಹೋದೆ. ಹೋಗ್ಬೇಕಾರೆ ಜೀಪಲ್ಲಿ ಹೋಗ್ಬೇಕಾದ್ರೆ ಅಲ್ಲಿ ಈಗಾಗಲೇ ಆಕಸ್ಮಿಕ ಅಂತ ಆಗಿ ಸಾಯ್ತಾ ಅಂತ ಫಾರೆಸ್ಟ್ನರ್ ಹೇಳೋ ಥರ ಆಕಸ್ಮಿಕ ಆಗಿ ಸತ್ತದು. ಇದು ಸೇರಿ 3 ಆನೆ
ಇಲ್ಲಿವರೆಗೆ.
ಅಲ್ಲಿವರೆಗೂ.
ಹ್ಮ್ ಹ್ಮ್
ಆಮೇಲೂ ನಡೀತು. ಈ ಘಟನೆ ಆದ್ಮೇಲೂ ನಡೀತು. ನಾನು ಹೇಳ್ತಾ ಇದ್ದೀನಲ್ಲ, ಈ ಘಟನೆ ಆದ್ಮೇಲೂ ಅಲ್ಲಿ ನಡೀತು. ಅದು ಮತ್ತೆ ಹೇಳ್ತೀನಿ. ಅಲ್ಲಿ ಒಂದು ಎಡಕುಂಬ, ಅದರಿಂದ ಈ ಸೈಡು ಈ ಕಡೆ ಅದು ಆ ಕಡೆ ಹೋದ್ರೆ ಸುತ್ಕಂಡ್ರ, ಇನ್ನು ಈ ಸೈಡ್ ಬಂದ್ರೆ ನಮ್ಮ ಸಕಲೇಶ್ಪುರ ಈ ಭಾಗದ ಕಡೆಗೆ ಒಂದು ಆನೆ ಸತ್ತೋಗಿರ್ತದೆ. ಫಾರೆಸ್ಟ್ನವರೆಲ್ಲ ಅರ್ಜೆಂಟ್ ಅರ್ಜೆಂಟ್ ಹೋಗಿದ್ದೆ, ಸುಟ್ಟಾಕಿ ಬರ್ತಾರೆ. ಎಲ್ಲಿ ನಾವು ಕೇಳ್ಬೇಕಾದ್ರೆ ಸುಟ್ಟಾಕಿ ಆಯ್ತು. ಅದು ಹೆಣ್ಣಾನೆ ಗಂಡಾನೆ ಏನೂ ಹೇಳಲಿಲ್ಲ. ಅದಾದ್ಮೇಲೆ ಇನ್ನೊಂದು ಗಂಡಾನೆ ಸತ್ತೋಗ್ತದೆ, ಒಂದು ಆನೆ ಸತ್ತೋಗ್ತದೆ. ಅದನ್ನು ಫಾರೆಸ್ಟ್ನವ್ರು ಹೋಗಿ ಸುಟ್ಟಾಕಿ ಅದ್ರ ಬಗ್ಗೆ ಸುದ್ದಿನೇ ಕೊಡ್ಲಿಲ್ಲ. ಇದು ಮೂರನೇ ಆನೆ. ಹಾಗಾಗಿ ನನಗೆ ಭಾರಿ ಸಂಶಯ ಇತ್ತು, ಆನೆಗಳು ಇದ್ದಕ್ಕಿದ್ದಂಗೆ ಯಾಕೆ ಅದರಲ್ಲೂ ಆ ಭಾಗದಲ್ಲೇ ಸಾಯ್ತಾ ಇದಾವೆ ಅಂತ. ಈ ಅದಕ್ಕಿಂತ ಹಿಂದೆ ಅದೇ ಜಾಗದಲ್ಲಿ ಒಂದು ಪ್ರೆಗ್ನೆಂಟ್ ಆಗಿದ್ದ ಒಂದು ಹೆಣ್ಣಾನೆ ಬಗನೆ ಮರನ ದೂಕಿ ಅದು ಕರೆಂಟ್ ವೈಯರಿಗೆ ಸಿಕ್ಕಾಕೊಂಡು ಸತ್ತೋಗಿತ್ತು. ಅದನ್ನ ನಾನು ಹೋಗಿ ಅದೊಂದು 5-6 ದಿವಸ ಅದನ್ನ ಸುಟ್ಟಾಕಿದ್ದು. 5, 6, 7 ದಿವಸ ಆಯ್ತು, ಜಾಸ್ತಿನೇ ಆಯ್ತು.
ಅಂದ್ರೆ ನೀವು ಹೋದಾಗ 6 ದಿವಸ ಆಗಿತ್ತ ಸುಟ್ಟಾಕಿ ಅದು?
ಅಲ್ಲ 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 ಅಲ್ಲ, ನಾನು ಅವತ್ತೇ ಸತ್ತೋದ್ ದಿವಸ ಹೋಗಿದ್ದು, ಅದು ಸುಟ್ಟಾಕಕ್ಕೆ 7 ದಿವಸ ಆಯ್ತು. ಆಮೇಲೆ ಅದನ್ನೆಲ್ಲ ಯೋಚನೆ ಮಾಡ್ಕೊಂತ ಅಲ್ಲಿ ಕರೆಕ್ಟ್ ಟೈಮ್ ಹೋಗಿ ಅಲ್ಲಿ ನನ್ನ ಫ್ರೆಂಡ್ ಕಾಯ್ತಾ ಇದ್ದ. ಅಲ್ಲಿಂದ ಸುಮಾರು 1 ಕಿಲೋಮೀಟರ್ ಕಾಡೊಳಗೆ ನಡ್ಕೊ ಹೋದಾಗ ಒಂದು ಆನೆದು ಮೂಳೆ ಎಲ್ಲ ಒಂದು ಆ ನದಿಯಲ್ಲಿ ಕೊಚ್ಕೊಂಡು ಬಂದು, ಅದು ಸಾಮಾನ್ಯಕ್ಕೆ ನಾನು ಹೋಗಿದ್ದು ಸೆಪ್ಟೆಂಬರ್ ಮತ್ತು ಅಕ್ಟೋಬರ್ ತಿಂಗಳಲ್ಲಿ. ಒಂದು ಮರ ಹೀಗೆ ಅಡ್ಡ ಬಿದ್ದಿತ್ತು. ಅಲ್ಲಿಗೆ ಎಲ್ಲ ಆನೆದು ಮೂಳೆ ಎಲ್ಲ ಕೆಲವೆಲ್ಲ ಬಂದು ಸಿಕ್ಕಾಕೊಂಡಿತ್ತು. ಆಮೇಲೆ ನಾನು ಅಲ್ಲಿ ಹೋದಾಗ ನಾನು ನೋಡಿದ ಕೂಡಲೇ ಗೊತ್ತಾಯ್ತು ಇದೊಂದು ಗಂಡಾನೆ ಅಂತ. ಯಾಕಂದ್ರೆ ಗಂಡಾನೆದು ತಲೆ ಹತ್ರ ಅಲ್ಲಿ ಹೋಲ್ ಇರ್ತವೆ ಎರಡು, ಅದು ಕೋರೆ ಬೆಳೆದಿರೋದು. ಹೆಣ್ಣಾನೆಗೆ ಅದು ಇರಲ್ಲ, ಇದ್ರೂ ಚಿಕ್ಕದಾಗಿರ್ತದೆ. ಹೆಣ್ಣಾನೆ ಕೋರೆ ಬರುತ್ತೆ, ಆದ್ರೆ ಚಿಕ್ಕದು, ಒಂದ್ ಬೆರಳು ಒಂದಿಷ್ಟು ದಪ್ಪ ಒಂದಿಷ್ಟು ಇರುತ್ತೆ. ಗಂಡಾನೇನ ಅಂತ ಗೊತ್ತಾಯ್ತು. ನಾನೆಲ್ಲ ಫೋಟೋ ತೆಗೆದು ಆಮೇಲೆ ಅಲ್ಲಿ ಒಬ್ಬ ಯಸಳೂರು ವಲಯಕ್ಕೆ ಸೇರ್ತದೆ ಅದು. ಯಸಳೂರು ರೇಂಜರನ್ನ ಕೇಳಿದಾಗ ಗಂಡಾನೆ ಇಲ್ಲ ಹೆಣ್ಣಾನೆ ಅಂತ ಹೇಳಿದ್ರು. ಇಲ್ಲ ರೀ ಗಂಡಾನೆ, ನನ್ನ ಹತ್ರ ಫೋಟೋ ಇದೆ ನೋಡಿ ಅಂತ ಹೇಳಿ ನಾನು ಪೇಪರ್ನವರಿಗೆ ಟಿವಿಯವರಿಗೆ ಎಲ್ಲ ನ್ಯೂಸ್ ಕೊಟ್ಟು ಒಂದು ಪತ್ರಿಕಾಗೋಷ್ಠಿ ಮಾಡಿ ಒಂದು ಭಾರಿ ಗಂಡಾನೆ ಹೊಡೆದಾಕಿದ್ದಾರೆ ಅಂತ. ಅಲ್ಲಿ ಒಂದು ಭಾರಿ ಒಂದು ಗಂಡಾನೆ ಇತ್ತು. ನಾನು ಆ ಆನೆಯನ್ನು ನೋಡಿದ್ದೆ. ಆ ಆನೆ ಯಾರಿಗೆ ಏನೂ ಮಾಡ್ತಿರ್ಲಿಲ್ಲ, ಅದ್ರ ಪಾಡಿಗೆ ಅದು ಇತ್ತು. ಅದು ಕೋರೆಗಳು ಸಿಕ್ಕಾಪಟ್ಟೆ ಉದ್ದ ದಪ್ಪ ಇದ್ದು. ಅದನ್ನ ಅಷ್ಟೊತ್ತಿಗೆ ಪೇಪರಲ್ಲಿ ವೆಟರ್ನರಿ ಡಾಕ್ಟ್ರು ಒಂದು ರಿಪೋರ್ಟ್ ಕೊಟ್ಟ, ಇದು ಹೆಣ್ಣಾನೆ ಅಂತ. ನಾನು ಇಲ್ಲ ಸಾಧ್ಯನೇ ಇಲ್ಲ ಅಂತ ನಾನು ಫೋಟೋ ಎಲ್ಲ ಇಡೀ ಎಲ್ಲರಿಗೂ ತೋರಿಸಿ, ಎಲ್ಲರೂ ಪೇಪರ್ನವರೆಲ್ಲ ಒಪ್ಕೊಂಡ್ರು, ಟಿವಿಯವರು ಒಪ್ಕೊಂಡ್ರು. ನಾನು ಒಬ್ಬನೇ ಹೋರಾಟ ಮಾಡ್ತಾ ಇರೋದು, ನನ್ನ ಜೊತೆ ಯಾರೂ ಇಲ್ಲ, ನಾನು ಒಬ್ಬ ಏಕಾಂಗಿಯಾಗಿ. ಆಮೇಲೆ ನನಗೆ ಈ ಪೇಪರ್ನವರು ಮತ್ತೆ ಟಿವಿ ಇವರು ನನಗೆ ಸಪೋರ್ಟಾಗಿ ನಿಂತ್ಕೊಂಡ್ರು. ಆಮೇಲೆ ಅದ್ರ ಬಗ್ಗೆನೇ ವಾದ ವಿವಾದ ನಡೀತು. ಕೆಲವು ಕಳ್ಳ ಇವರು ಟಿಂಬರ್ ವ್ಯಾಪಾರಿಗಳೆಲ್ಲ ಫಾರೆಸ್ಟ್ ಪರ ನಿಂತ್ಕೊಂಡ್ರು. ನನ್ನ ಎದುರಿಗೆ ನಮಸ್ಕಾರ ಅಂತಿದ್ರು. ನಾನು ಆ ಕಡೆ ಬಂದು ಈ ಕಡೆ ಬಂದ ಕೂಡಲೇ ನನಗೆ ಏಕವಚನದಲ್ಲಿ ಮಾತಾಡ್ಕೊಂಡು ಇವನಿಗೆ ಇವನು ಅದು ಹೆಂಗೆ ಹೇಳ್ತಾನೆ ಇದು ಗಂಡಾನೆ ಅಂತ, ಇದು ಹೆಣ್ಣಾನೆ ಹಾಗೆ ಹೇಗೆ ಅಂತ. ಯಾಕೆಂದ್ರೆ ಅವರೆಲ್ಲ ಫಾರೆಸ್ಟ್ನವ್ರನ್ನ ಸರ್ಕಾರಿ ಜಾಗದಲ್ಲಿ ಅಲ್ಲಿ ಟಿಂಬರ್ ಕಡಿತಿದ್ದಾರೆ ಅವರೆಲ್ಲ. ಏನು ಪಶ್ಚಿಮ ಘಟ್ಟ ಉಂಟಲ್ಲ, ಪಶ್ಚಿಮ ಘಟ್ಟದ ಅಲ್ಲೆಲ್ಲೋ ಒಂದು ರೆಕಾರ್ಡ್, ಒಂದು 2-3 ಎಕರೆ ರೆಕಾರ್ಡನ್ನ ತಗೊಂಡು ಒಂದೇ ರೆಕಾರ್ಡಲ್ಲಿ ಇವರು ಎಲ್ಲೆಲ್ಲಿಗೆ ಬೇಕು ಜಾಸ್ತಿ ಮರ ಎಲ್ಲೆಲ್ಲಿದೆ ಪಶ್ಚಿಮ ಘಟ್ಟದಲ್ಲಿ ಅಲ್ಲಿಗೆ ಸರ್ವೆ ಮುಖಾಂತರ ಅದನ್ನ ಆ ಸ್ಕೆಚ್ ಅಲ್ಲಿ ಕೂರಿಸ್ಕೊಂಡು ಫಾರೆಸ್ಟ್ ಮುಖಾಂತರ ಭಾರಿ ಲೂಟಿ ಹೊಡಿತಾ ಇದ್ರು ಮರನ. ಅದಕ್ಕೂ ನಾವು ವಿರೋಧ ಆಗಿ ಕೆಲಸ ಮಾಡ್ತಾ ಇದ್ದು. ಅದನ್ನ ನಾವು ನಿಲ್ಲಿಸ್ತು, ಆಮೇಲೆ ನಿಲ್ಲಿಸ್ತು, ಅದನ್ನ ಬಿಡ್ಲಿಲ್ಲ. ಈ ಕಂಪ್ಲೀಟ್ ಒಂದು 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 ಚಿಕ್ಕದೊಂದು ಇಷ್ಟ ಮರ ಕೊಂಬೆನೂ ಕಡಿಯಾಗಿಲ್ಲ, ಹಾಗೆ ಮಾಡಿದೀವಿ ನಾವು. ನಾವು ಪರಿಸರ ಹೋರಾಟಗಾರರು, ನನ್ನ ಜೊತೆ ತುಂಬಾ ಹುಡುಗರು ಇದ್ರು. ಆದ್ರೆ ಈ ಆನೆ ವಿಚಾರದಲ್ಲಿ ನನ್ನ ಹತ್ರ ಯಾರೂ ಬರಲಿಲ್ಲ, ನಾನು ಯಾರನ್ನೂ ಕರೀಲಿಲ್ಲ. ನಾನು ಒಬ್ಬನೇ ಏಕಾಂಗಿಯಾಗಿ ಹೋರಾಡ್ತಾ ಇದ್ದೆ. ಹೀಗೆ ನಡೀತಾ ಇತ್ತು. ಆಮೇಲೆ ಅಲ್ಲೇ ಒಬ್ಬ ಹಡ್ಲಗದ್ದೆ ಅಂತ ಅಲ್ಲೊಬ್ಬ ಪೋಳ ಅಂತ ಇದ್ದಾನೆ, ಅವನು ಮಂಕನಹಳ್ಳಿ ಅಂತ ಅಲ್ಲೊಂದು ಊರಿದೆ. ನೀವು ಬಿಸಿಲೆ ಘಾಟಿಗೆ ಹೋಗ್ತಾ ಇರ್ಬೇಕಾದ್ರೆ ಅಲ್ಲೊಂದು ಕೂಡ್ ರಸ್ತೆ ಅಂತಿದೆ, ಅಲ್ಲಿಂದ ಮುಂದೆ ಒಂದು 6-7 ಕಿಲೋಮೀಟರ್ ಹೋಗ್ಕೊಳ್ಳಿ ಅಲ್ಲೊಂದು ರಿಡ್ಜ್ ಸಿಗ್ತದೆ. ಅದು ಬ್ರಿಟಿಷರು ಹಾಕಿರೋದು. ಅದು ಲೆಫ್ಟ್ ಸೈಡಿಗೆ ಬಿದ್ದ ನೀರು, ಅರಬ್ಬಿ ಸಮುದ್ರ ಹೋಗ್ತದೆ, ರೈಟ್ ಸೈಡಿಗೆ ಬಿದ್ದಿದ್ದ ನೀರು ಬಂಗಾಳ ಕೊಲ್ಲಿಗೆ ಹೋಗ್ತದೆ ಅಂತ ಒಂದು ಹಾಕಿದ್ದಾರೆ. ಅಲ್ಲೇ ಒಂದು ಚಿಕ್ಕದೊಂದು ಕೆರೆ ಇದೆ.
ಸರ್ ಅದು ಎಲ್ಲಿದೆ ಸರ್? ಅದು ಕರೆಕ್ಟಾಗಿ ಹೇಳಿ ಸರ್ ಸ್ವಲ್ಪ, ಅದು ಜನರಿಗೂ ಗೊತ್ತಾಗಲಿ.
ಅದು ಇರೋದು ಮಂಕನಹಳ್ಳಿ ಅಂತ, ರೋಡ್ ಸೈಡೇ ಇದೆ, ರೈಟ್ ಸೈಡ್ಗಿದೆ. ಆದ್ರೆ
ಹಾಸನ ಜಿಲ್ಲೆನಾ ಅಥವಾ ಸಕಲೇಶ್ಪುರನ ಅಥವಾ ಕೊಡಗಲ್ಲ?
ಹಾಸನ ಜಿಲ್ಲೆನೇ, ಹಾಸನ ಜಿಲ್ಲೆ ಸಕಲೇಶ್ಪುರ ತಾಲೂಕಲ್ಲೇ ಇರೋದು ಅದು. ರೋಡ್ ಸೈಡೇ ರೈಟಿಗಿದೆ, ಅದು ಎಲ್ಲರಿಗೂ ಕಾಣ್ತದೆ ಆ ಬಿಸಿಲೆ ರೋಡಲ್ಲಿ. ಇನ್ನು ಕೂಡ್ ರಸ್ತೆಯಿಂದ ಒಂದು 5-6 ಕಿಲೋಮೀಟರ್ ದೂರ ಹೋಗಿ ಬಿಸಿಲೆ ಗ್ರಾಮದ ಹತ್ರ, ಇನ್ನು ಬಿಸಿಲೆ ಘಾಟಿ ಸ್ಟಾರ್ಟ್ ಆಗಾಗ್ಲ.
ಕೂಡು ರಸ್ತೆ,
ಈಗ ನಾವು ಸಕಲೇಶ್ಪುರದಿಂದ ಹೋಗ್ಬೇಕಾದ್ರೆ ರೈಟ್ ಸೈಡಿಗೆ ಓಪನ್ ಜಾಗ ಎಲ್ಲರಿಗೂ ಕಾಣುತ್ತೆ. ಆದ್ರೆ ಆ ಬ್ರಿಟಿಷರು ಆ ಕಾಲದಲ್ಲಿ ಹಾಕಿದ್ದದು ತಪ್ಪು. ಅಲ್ಲಿಂದ ಸಕಲೇಶ್ಪುರ ಕಡೆಗೆ ಹೋಗೋ ರಸ್ತೆಯಲ್ಲಿ 1 ಕಿಲೋಮೀಟರ್ ಮುಂದಕ್ಕೆ ಹಾಕಿದ್ರೆ ಅಲ್ಲಿ ಒಂದು ನದಿ, ಪಟ್ಲಾ ನದಿ ಅಂತ ಹುಟ್ಟುತ್ತೆ, ಪಟ್ಲಾ ಅಂತ ಗ್ರಾಮದ ಹತ್ರ. ಆ ನದಿ ಹೇಮಾವತಿ ಸೇರಿದೆ. ಲೆಫ್ಟ್ ಸೈಡಿಗೆ ಇನ್ನೊಂದು ಅಡ್ಡೊಳೆ ಅಂತ ಹುಟ್ಟಿ ಹರಿತದೆ, ಅದು ಅರಬ್ಬಿ ಸಮುದ್ರಕ್ಕೆ ಹೋಗ್ತದೆ. ಅದೆಲ್ಲ ಸ್ವಲ್ಪ ತಪ್ಪು ಮಾಡಿದ್ದಾರೆ, ಇರ್ಲಿ, ಅದು ಬೇಡ. ಈಗ ಆ ರಿಡ್ಜ್ ಉಂಟಲ್ಲ, ಅಲ್ಲಿಂದ ಕೆಳಗಡೆ ಆ ಕಾಡು, ನಾನು ಈಗ ಹೇಳ್ತಾರ ಕಾಡು,
ಅಂದ್ರೆ ಇದು ಸಂಪೂರ್ಣ ಬಿಸಿಲೇ ಸೈಡ್ ಅಂತ ಹೇಳಿದ್ರೆ ನಮ್ಮ
ಬಿಸಿಲೆ ಘಾಟಿನ ಅರಣ್ಯ ಗ್ರಾಮಗಳು ಅಂತ ಬರುತ್ತೆ. ಸುಮಾರು ಒಂದು 10-15, ಒಂದು 7-8 ಗ್ರಾಮಗಳು ಅರಣ್ಯ ಗ್ರಾಮಗಳು ಅಂತ ಉಂಟು. ಆ ಅರಣ್ಯ ಗ್ರಾಮದ ಮಧ್ಯದಲ್ಲಿರೋ ಈ ಕಾಡು ಭಾರಿ ಕಾಡು, ಭಾರಿ. ಆದ್ರೆ ಅದು ಪಕ್ಕ ಸರ್ಕಾರಿ ಜಾಗ, ಸುತ್ತ ಮಧ್ಯದಲ್ಲಿರೋದೆಲ್ಲ ಕೆಲವು ಪ್ಲಾಂಟರ್ಗಳ ಹೆಸರಲ್ಲಿರೋ ಜಾಗಗಳು, ಅವರೆಲ್ಲ ಪಾಲ್ಬಿಟ್ಟಾರೆ. ಆಮೇಲೆ ಆ ಒಂದೆರಡು ಮೂರು ಜನದ ಮೇಲೆ ಎಲ್ಲರಿಗೂ ಸಂಶಯ ಇತ್ತು. ಒಬ್ಬ ಮನುಷ್ಯನ ಮೇಲೆ ನನಗೆ ಹೇಳಿರು, ಅವನು ಕೇರಳದಿಂದ ಕೆಲವು ವ್ಯಕ್ತಿಗಳನ್ನ ಕರ್ಕೊಬಂದು ಇವನ್ ಮನೇಲಿ ಇಟ್ಕೊಂತ ಇದ್ದ. ಈ ಆನೆ ಎಲ್ಲೆಲ್ಲಿ ತಿರುಗಾಡ್ತದೆ ಅಲ್ಲಿ ಕೃಷಿ ಹೊಂಡದ ತರ ಎಲ್ಲ ಹೊಂಡ ಮಾಡಿದ್ದಾರೆ. ಯಾಕೆಂದ್ರೆ ಆನೆ ಹೊಡೆದ್ರೆ ಅದ್ರ ಹೊಂಡಕ್ಕೆ ಹಾಕಿ ಅದನ್ನ ಹೂಳಾಕಣ ಅಂತ ಅಂತ ಎಲ್ಲ ಊರ್ನವರೆಲ್ಲ ನನ್ಗೆ ಹೇಳಿರು. ನಾನು ಹೋರಾಟ ನಡೆಸ್ತಲೇ ಇದ್ದೆ. 2 ತಿಂಗಳಿಗೆ 3 ತಿಂಗಳಿಗೆ ಒಂದ್ಸತಿ ಪೇಪರ್ನವ್ರಿಗೆ ಭೇಟಿ ಆಗ್ತಿದ್ದೆ. ಹೀಗೆಲ್ಲ ನಡೀತಾ ಇತ್ತು. ಇದಾಗಿ ಸುಮಾರು 3 ತಿಂಗಳ ಮೇಲೆ, ಇದೆಲ್ಲ ಆಗಿ 3 ತಿಂಗಳ ಮೇಲೆ
ಅಂದ್ರೆ ಆ ಗಂಡಾನೆ ಗಲಿಬಿಲಿ ಆಯ್ತಲ್ಲ, ಫೋಟೋ ಎಲ್ಲ ತೋರಿಸಿದ್ರಲ್ಲ, ಅದಾದ 3 ತಿಂಗಳದ ಮೇಲೆ.
ಅದಾಗಿ ಇದ್ರ ಮೂಳೆ ಎಲ್ಲ ಸಿಕ್ತಲ್ಲ, 3 ತಿಂಗಳ ಮೇಲೆ ಮತ್ತೊಂದ್ಸತಿ ನಾನು ಆ ಸ್ಪಾಟಿಗೆ ಹೋದೆ.
ಮತ್ತೊಂದು ಸತಿ ನೋಡೋಣ ಅಂತ ಇವ್ರು ಏನು ಮಾಡಿದ್ದಾರೆ, ಆನೆನ ಹೊಡೆದು ರೈಫಲಲ್ಲಿ ಹೊಡೆದಿರೋದು. ರೈಫಲಲ್ಲಿ ಆನೆ ಹೊಡೆದು ನೀರೊಳಿಕೆ ಬಿದ್ದ ಆನೆ, ಮಳೆಗಾಲದಲ್ಲಿ ನೀರೊಳಿಕೆ ಬಿದ್ದ ಆನೆನ ಚೈನ್ಸಾ ತಗೊಂಡು ಅದರ ಮಾಂಸನೆಲ್ಲ ಕುಯ್ದು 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 ನದಿಯಲ್ಲಿ ಬಿಟ್ಟಿರೋದು. ನದಿ ಮಳೆಗಾಲದಲ್ಲಿ ಒಂದು ಸ್ವಲ್ಪ ಜೋರಾಗಿ ಸ್ಪೀಡಾಗಿ ಹರಿಯುತ್ತೆ. ಅಲ್ಲಿ ಹೆವಿ ರೈನ್ ಏರಿಯಾ, ಅಲ್ಲೆಲ್ಲ 350-400 ಇಂಚ್ ಮಳೆ ಬೀಳೋ ಜಾಗ.
ಬಿಸಿಲೇ ಭಾಗದಲ್ಲಿ.
ಅಲ್ಲಿ ಒಂದೊಂದು ದಿವಸ ಮಳೆ ಬಂದರೆ ಒಂದು ಗಂಟೆಲಿ 10-15 ಇಂಚು ಮಳೆ ಬೀಳ್ತದೆ. ಅಂಥ ಮಳೆ ಏನಾರ ಬೆಂಗಳೂರು ಅಂತಲ್ಲಿ ಬಿದ್ದರೆ ಬೆಂಗಳೂರು ಮುಳುಗೇ ಹೋಗ್ಬೋದು. ಕೆಲವೇ ಗಂಟೆಲಿ 10-15 ಇಂಚು ಮಳೆ ಬೀಳೋ ಅಂಥ ಜಾಗ. ಪಶ್ಚಿಮ ಘಟ್ಟದ ಅತಿ ದುರ್ಗಮವಾದ ಕಾಡು, ಬೆಟ್ಟ ಗುಡ್ಡಗಳಿರೋ ಜಾಗ ಅದು. ಅದರಲ್ಲಿ ಮಾಂಸನ ಎಲ್ಲ ನಾನು ಆ ನದಿ ಅಲ್ಲಿಂದ ಬಂದು ಬಿಸಿಲೆ ಘಾಟು ಸುಬ್ರಹ್ಮಣ್ಯ ಮತ್ತೆ ಏನು ಸಕಲೇಶ್ಪುರ ರೋಡ್ ಇದೆಯಲ್ಲ, ಆ ರೋಡ್ನ ಒಂದು ಸೇತುವೆ ಮುಖಾಂತರ ಪಾಸ್ ಆಗಿ ಅಲ್ಲಿಂದ ಪಶ್ಚಿಮ ಘಟ್ಟದ ಕಾಡೊಳಗೆ ನುಗ್ಗಿ ಅಲ್ಲಿಂದ ಆ ನದಿ ಮುಂದೆ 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 ಹರಿದು ಸುಮಾರೊಂದು 500-1000 ಅಡಿ ಕೆಳಗಡೆ ಇಂದ ನದಿ ಹರಿಯುತ್ತೆ. ಆ ನದಿ ಸೋಮವಾರಪೇಟೆ ಕಡೆಯಿಂದ ಬರೋ ಒಂದು ಗಿರಿಹೊಳೆಯನ್ನ ಒಂದು ನದಿಗೆ ಹೋಗಿ ಸೇರುತ್ತೆ. ಅದು ಜಾಸ್ತಿ ನೀರು ಗಿರಿಹೊಳೆ. ಅದು ಸೋಮವಾರಪೇಟೆ ಪುಷ್ಪಗಿರಿ ಆಚೆ ಭಾಗದಲ್ಲಿ, ಸೋಮವಾರಪೇಟೆ ಕೆಲವು ಹಳ್ಳಿಗಳು, ಶಾಂತಹಳ್ಳಿ ಆ ಕಡೆಯಿಂದ ಬರೋ ನೀರು, ಅದು ತುಂಬ ನೀರು ಬರುತ್ತೆ, ಅದಕ್ಕೋಗಿ ಸೇರುತ್ತೆ ಆ ನೀರು. ಅದರಲ್ಲಿ ನಾನು ನಡ್ಕೊ ಹೋದ್ರೆ ಆ ನದಿ ಸೈಡಲ್ಲಿ ಅಲ್ಲಿ ಇಲ್ಲಿ ಇಷ್ಟಿಷ್ಟಿಷ್ಟಿಷ್ಟು ಮಾಂಸ, ಕೊಳತು ಮಾಂಸ ಎಲ್ಲ ಅಲ್ಲೆಲ್ಲೆಲ್ಲೆಲ್ಲೇ ಹಾಗೆ ಬಿದ್ದಿತ್ತು. ಇಷ್ಟಿರ್ತಪ್ಪ ಇಷ್ಟಿರ್ತಪ್ಪ ಪೀಸು. ಯಾವುದೇ ಒಂದು ಆನೆ ಅದ್ರ ಪಾಡಿಗೆ ಅದು ಸತ್ತೋಗಿ ಸಹಜ ಸಾವಾದ್ರೆ ಅದು ಆ ರೀತಿ ಮಾಂಸ ಎಲ್ಲ ಪೀಸ್ ಪೀಸ್ ಏನು ಹೋಗಲ್ಲ.
ತುಂಡು ತುಂಡಾಗಿರುವುದಿಲ್ಲ,
ಅದು ಮೊದಲು ಹೊಟ್ಟೆ ಊದುತ್ತೆ, ಹೊಟ್ಟೆ ಹೊಡೆಯುತ್ತೆ, ಅದು ಕರಳ ಬರುತ್ತೆ. ಆ ಆನೆದು ಚರ್ಮ ಭಾರಿ ದಪ್ಪ ಇರುತ್ತೆ. ಅದು ಏನಾರ ಕರುಳು ಹೋಗ್ಬೋದು ಬಿಟ್ರೆ ಬೇರೆ ಯಾವುದು ನದಿಯಲ್ಲೆಲ್ಲ ಕೊಚ್ಚಿಗೆ ಹೋಗಲ್ಲ. ಮಾಂಸದ ರಾಶಿ ರಾಶಿನೇ ನಾನು ನೋಡಿದೆ.
ತೇಲ್ತಾ ಇತ್ತು.
ಸೈಡಿಗೆಲ್ಲ ಸಿಕ್ಕಾಕೊಂಡಿತ್ತು. ನೀರಿನ ರಭಸಕ್ಕೆ ಬಂದು ಜಾಸ್ತಿ ನೀರು ಹರಿದಾಗ ಮೇಲೆ ಎತ್ತರಕ್ಕೆ ಬಿದ್ದು ನೀರು ಕಡಿಮೆ ಆದ ಕೂಡಲೇ ಆ ಮಾಂಸಗಳೆಲ್ಲ ಹಾಗೆ ಬಿದ್ದಿದ್ದು. ಆಮೇಲೆ ನನಗೂ ಇನ್ನೂ ಗೊತ್ತಾಯಿತು ಇದು ಗ್ಯಾರಂಟಿ ಅಂತ ಆಯಿತು. ಆಮೇಲೆ ಅದಾಗಿ 3 ತಿಂಗಳ ಮೇಲೆ ಸೋಮವಾರಪೇಟೆ ಟೌನ್ ಒಳಗೆ ಒಂದು ಸ್ಟುಡಿಯೋದೊಳಗೆ 2 ಆನೆ ಕೊರೆಗಳು ಸಿಗ್ತವೆ. ಅದು ಬೆಂಗಳೂರು ಬಹುಶಃ ಫಾರೆಸ್ಟ್ ಸ್ಕ್ವಾಡ್ನವರು ಅದನ್ನ ಅವ್ರಿಗೆ ಹೇಗೋ ಮಾಹಿತಿ ಹೋಗಿ ಇವ್ರು ಸೇಲ್ ಮಾಡಕ್ಕೆ ಹೊರಟು ರೈಡ್ ಮಾಡಿ ಹಿಡಿತಾರೆ.
ರೇಡ್ ಮಾಡಿ ಹಿಡಿತಾರೆ.
ರೈಡ್ ಮಾಡಿ ಹಿಡಿದಾಗ ಆ ಕೋರೆಗಳು ನಾವು ಬಿಸಿಲೆ ಘಾಟಿಯಲ್ಲಿ ನಮಗೆ ಬಿಸಿಲೆ ಘಾಟ್ ಅಂದ್ರೆ ಬಿಸಿಲೆ ಘಾಟ್ ಪಕ್ಕ, ಅದೇ ಬಿಸಿಲೆ ಘಾಟಿ ಎಲ್ಲ ಒಂದೇ ಅದು, ಅಲ್ಲಿ ನಮಗೆ ಸಿಕ್ಕಿದ್ದು ಅಂತ. ಅದರ ಮಧ್ಯದಲ್ಲಿ ಒಂದು ಸ್ವಲ್ಪ ಹಣ ಕೈ ಬದಲಾವಣೆ ಆಗಿ ನಮ್ಮ ಎಸ್ಲೂರು ಆವಾಗಿನ ಇದು ಆನೆ ಸತ್ತು ಬಿದ್ದಿತ್ತು, ಅದರಲ್ಲಿ ಇವರು ಕೋರೆ ತಂದು ತಗೊಂಡು ಹೋಗಿರೋದು ಅಂತ ಹೇಳಿ ಒಂದು ರಿಪೋರ್ಟ್ ಕೊಡ್ತಾರೆ. ನಾನು ಆಮೇಲೆ ಇಲ್ಲಿಂದ ಇದು ಮಡಿಕೇರಿ ಹೋಗಿ ಮಡಿಕೇರಿ DF ಅನ್ನು ಮೀಟಾಗಿ ಮಡಿಕೇರಿ DFO ಆ ಕೋರೆ ಎಲ್ಲ ಅಲ್ಲಿಟ್ಟಿದ್ರು. ಆ ಕೋರೆಗಳನ್ನ ನೋಡ್ಕೊಂಡು ಆಮೇಲೆ ಆ ಆನೆನ ಇವರು ಇಲ್ಲೊಬ್ಬ ವ್ಯಕ್ತಿ, ಅಲ್ಲಿ ಒಬ್ಬ ವ್ಯಕ್ತಿ, ಅವನ ಅಳಿದಿರು ಸೋಮವಾರಪೇಟೆ ಕಡೆಯವರು ಎಲ್ಲ ಸೇರಿ ಆ ಆನೆ ಹೊಡೆದಿದ್ದು. ಆಮೇಲೆ ಅವ್ರನ್ನೆಲ್ಲ ತೆಗೆದು ಜೈಲಿಗೆ ಹಾಕಿರು. ಆದರೂ ಅವ್ರ ಕೇಸಲ್ಲಿ ಬಚಾವ್ ಆಗ್ತಾರೆ. ಹೇಗೆ ಅಂದ್ರೆ ಸತ್ತು ಬಿದ್ದಿತ್ತು.